ಕಿತ್ತೂರು
ತಾಲೂಕು.
ತಾಲೂಕು.
ತಾಲೂಕು, Bailhongal district,
ಹಾಂ, Kittur Kittur taluk,
ಹಾಂ, Kittur taluk.
district Belgaum district.
ಬೆಳಗ್ Belgaum district.
ಆಯ್ತು, ಬೆಳಗಾವಿ ಡಿಸ್ಟಿಕ್, ಕಿತ್ತೂರು ತಾಲೂಕು,
ಹ್ಞೂ,
ಕಿತ್ತೂರು ತಾಲೂಕು.
ಕಿತ್ತೂರು ತಾಲೂಕು.
ಹಾಂ,
ಯಾವ್ದು ಊರದು?
ಚಿಕ್ಕನಂದಿಹಳ್ಳಿ.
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 ಹ್ಞೂ
ಚಿಕ್ಕನಂದಿಹಳ್ಳಿಗೆ ಬಂದಿದ್ದೀನಿ ಇವತ್ತು. ಸೊ ಇಲ್ಲಿ ನೋಡಿ, ವಾಸ್ತು ಅನ್ನೋದು ಎಷ್ಟು ಪ್ರಬಲವಾಗಿದೆ ಅನ್ನೋದನ್ನ. ಇದು ಕಣ್ಮುಚ್ಚಿ ಯಾರು ಕಣ್ಮುಚ್ಚಿ ಮಾಡ್ತಾ ಇಲ್ಲ, ಇದು ಕಣ್ಕಟ್ ಮಾಡೋದು ಅಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ. ಹ್ಞೂ,
ಯಾರಿಗೂ ಎಸ್ ಆರ್ ನೋ
ಹ್ಞೂ
ಹೌದು.
ಅಲ್ವಾ?
ಹಾಂ,
ನಾನೇನೋ ಬಂದುಬಿಟ್ಟಿದ್ದೀನಿ, I media person, ಬಂದ್ಬಿಟ್ಟಿದ್ದೀನಿ, ಬಂದಿದ್ದಕ್ಕೆ ನಾನು ಹೇಳಿದ್ದಕ್ಕೆ ನೀವು ಹೂ ಅನ್ಬೇಕು ಅನ್ನೋ ಪ್ರಶ್ನೆ ಏನೂ ಇಲ್ಲ ಇಲ್ಲಿ ಅಲ್ವಾ?
ಇಲ್ಲ. ಹಾಂ ಹಾಂ
ಹ್ಞೂ ಹ್ಞೂ
ನೀವ್ಯಾರು ನನಗೆ
ಏ ಹಾಂ ಏನಿಲ್ಲ ಅಲ್ಲಿ.
ಗೊತ್ತಿಲ್ಲ ನನಗೆ.
ಇಲ್ಲ ಇಲ್ಲ, ನಾವು ಯಾರು ಗುರ್ತಿಲ್ಲ, ನೀವು ಯಾರು ಗುರ್ತಿಲ್ಲ.
ಹ್ಞೂ
ಹಂಗೆ ನಿಮ್ಮ ಇದ್ರಾಗ ನೋಡಿದ್ದಷ್ಟು ನಾವು ಅಷ್ಟೇ ರೀ.
ನಾನು ಇವತ್ತು ನೋಡಿರೋದಷ್ಟೇ, ನೀವು ನಿಮ್ಮನ್ನು ನೋಡಿರೋದಷ್ಟೇ.
ಹಾಂ,
ಹ್ಞೂ
ಏನಾದ್ರೂ ನೀವೇನು ಹೇಳಿದ್ರೆ ನಿಮ್ಮ ಸಮಸ್ಯೆನ
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ, ನಾವು ಹೇಳಿಲ್ಲ,
ಇದು ಹೇಳಿದಿರಾ? ಆ ಕಡೆ ಓಪನ್ ಮಾಡೋ ಹೇಳಿದ್ರ?
ಇಲ್ಲ.
ಯಾರು ಹೇಳಿಲ್ಲ.
ಹೇಳಿ, ತಪ್ಪೇನಿಲ್ಲ.
ಹ್ಞೂ
ಓಕೆ ಸರಿ, ನಿಮ್ಮ ಸಮಸ್ಯೆಗಳನ್ನ ಹೇಳ್ತಾ ಹೋಗ್ತೀನಿ, ಏನು ಅನುಭವಿಸ್ತಾ ಇದ್ದೀರಾ ಅಂತ.
ಹಾಂ ಹಾಂ
ಹ್ಞೂ
ಎಸ್ ಆರ್ ನೋ ಅಂತ ಹೇಳಿ, ತಪ್ಪೇನಿಲ್ಲ.
ಹೌದು.
ಇಲ್ಲಾಂದ್ರೆ ಇಲ್ಲ ಅಂತೇಳಿ, ನಂದೇನು ಅಭ್ಯಂತರ ಏನಿಲ್ಲ.
ಇಲ್ಲ ಇಲ್ಲ ಅಂತೀರ.
ಹ್ಞೂ
ಹ್ಞೂ
ಇಲ್ಲಾಂದ್ರೆ ಇಲ್ಲ ಅಂತೇಳಿ, ನನ್ಗೇನು ಇದಿಲ್ಲ.
ಹ್ಞೂ ಹ್ಞೂ
ನೋಡಿ, ಈ ಪೋರ್ಷನ್ ನಲ್ಲಿ ಮಾಡಿರ್ತಕ್ಕಂಥ ಎಲ್ಲಾ ವಿಚಾರಗಳು ನಿಮ್ಮನ್ನ
ಹ್ಞೂ ಹ್ಞೂ
ಸಾಲಗಾರನಾಗಿ ಮಾಡಿಡುತ್ತೆ.
ಹ್ಞೂ
ಹೌದು, ಭಯಂಕರ ಆಗಿದೆ ಆಗಿದೆ,
ಅರ್ಥ ಆಯ್ತಾ? ಆಗಿದೆಯೋ ಇಲ್ವೋ? ಆ ಈ ಕಡೆ ತೋರ್ಸಪ್ಪ ಕ್ಲೀನಾಗಿ.
ನೀವು ಅವ್ರು
ತುಂಬ ತುಂಬ ಆಗಿದೆ,
ಭಾಳ ಭಾಳ ಆಗ್ಯದ.
ಹೇಳಿದಕ್ಕೆ ಏನ್ರಿ, ಅವ್ರು
ಹ್ಞೂ ಹ್ಞೂ
ಹೌದಾ ಇಲ್ವಾ?
ಹೇಳಿದಕ್ಕಷ್ಟ ಹ್ಞೂ ಅನ್ನ.
ಹ್ಞೂ ಭಾಳ
ಭಾಳ ಆಗಿದೆ.
ಕರೆಕ್ಟ್ ಆಗಿದೆ ಅಲ್ವಾ?
ಭಾಳ ಆಗಿದೆ.
ಓಕೆ, ಒಂದು. ಎರಡನೇದು, ಆ ಕ ನೋಡಿ ಕಟ್ಟೆ ತೋರ್ಸು. ಆ ಕಟ್ಟೆ, ಆ ನೀರು ಏನಿಟ್ಟಿದ್ದೀರೋ ಮನೆಯ ಹೆಣ್ಣು ಮಕ್ಕಳ ಸುಖವನ್ನು ಕಿತ್ಕೊಳ್ಳುತ್ತೆ,
ಹ್ಞೂ ಹ್ಞೂ
ಹ್ಞೂ
ಸಂತೋಷವನ್ನು ಕಿತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತು ಹೇಳೋದು? ಸಂತೋಷ, ಸುಖ, ನೆಮ್ಮದಿಯನ್ನ ಕಿತ್ಕೊಳ್ಳುತ್ತೆ.
ಹ್ಞೂ
ಹೆಣ್ಣು ಮಕ್ಕಳ ಮೇಲೆ ಏನಾದ್ರೂ ಸಮಸ್ಯೆ ಆಗಿದೆಯಾ?
ಆಗಿದೆ. ಒಬ್ಬ ಹೆಣ್ಮಗಳು ಅಗದಿ ಇದೇ ಇಲ್ಲ, ಮಾನಸಿಕ.
ಮಾನಸಿಕವಾಗಿ ಕಾಯಿಲೆ ತುತ್ತಾಗಿದೆ.
B S C B Ed
ಯಾವಾಗ್ಲಿಂದ?
ಏಳು ಎಂಟು ಹತ್ತು ವರ್ಷ ಆಯ್ತು.
ಹತ್ತು ವರ್ಷ ಆತು
ಹಾ, ಓಕೆ, ಆಗಿದೆ ಅಲ್ವಾ?
ಆಗಿದೆ ಗುರು.
ಓಕೆ, ಒಂದೆರಡು. ಮತ್ತೆ ಇನ್ನೂ ಒಂದು ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಮನೆಯ ನೀವು ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಮಾತ್ರ ಇಲ್ಲಿರೋದು ವ್ಯತ್ಯಾಸ.
ಹ್ಞೂ
ನೀವು ಪಶ್ಚಿಮ ನೈಋತ್ಯ ನೈಋತ್ಯವನ್ನು ಕಂಡಂತ ವೆಸ್ಟ್ ಬಾಗಿಲಿನಲ್ಲಿ ಏನ್ ಮಾಡ್ತಿದ್ದೀರ ಅಂದ್ರೆ, ನೈಋತ್ಯ ಪ್ಲಸ್ ವಾಯುವ್ಯ ಎರಡೂ ಮೇಲೆ ಎಂಟ್ರಿ ಇದೆ ನಿಮಗೆ.
ಹ್ಞೂ ಹ್ಞೂ
ಅಂಗಡಿ ಇಟ್ಕೊಂಡಿದ್ದೀರಾ, ಅಂಗಡಿ ಇಟ್ಕೊಂಡಿರೋದ್ರಿಂದ ಇನ್ನೂ ಸ್ವಲ್ಪ ಬದುಕು.
ಹಾಂ,
ಹ್ಞೂ ಹ್ಞೂ
ಇಲ್ಲ ಅಂದಿದ್ರೆ ಇಲ್ಲಿ ಗಂಡು ಮಕ್ಕಳ ಸುಸೈಡು.
ಹ್ಞೂ ಹ್ಞೂ
ಅರ್ಥ ಆಯ್ತು ಹೇಳೋದು? ನಿಮಗೆ ಚಾನ್ಸ್ ಕೊಟ್ಟಿದೆ ಅಷ್ಟೇ ನಿಮಗೆ.
ಹ್ಞೂ
ಆರೋಗ್ಯ ಅಥವಾ ಅಕಾಲ ಮರಣಗಳಾಗಬೇಕಾಗಿತ್ತು ಇಲ್ಲಿ.
ಹ್ಞೂ ಹ್ಞೂ ಹೌದಾ?
ಅರ್ಥ ಆಯ್ತಾ?
ಹ್ಞೂ ಹ್ಞೂ ಆತು.
ಅಕಾಲ ಮರಣ ಅಂದ್ರೆ ಏನು ಹೇಳಿ? ವಯಸ್ಸಿಗಿಂತ ಮುಂಚೆನೆ ಅಪಘಾತ ಅಥವಾ ಅಕಾಲ ಮರಣ.
ಹ್ಞೂ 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 ಹ್ಞೂ
ಅಕಾಲ ಮರಣ ಎಲ್ಲದೂ ಬರುತ್ತೆ ಅದರಲ್ಲಿ ಅಲ್ವಾ?
ಎಲ್ಲ ಬರ್ತದೆ.
ಹ್ಞೂ
ಅಕಾಲ ಮರಣ ಅಂದ್ರೆ ಎಲ್ಲ ಬರುತ್ತೆ,
ಹ್ಞೂ
ತಗೊಳ್ಳೋದು,
ಸರಿನಾ?
ಹ್ಞೂ
ಸೊ ಹಾಗಾಗಿ ಗಂಡ್ಮಕ್ಳು ಏನ್ ಮಾಡ್ರೆ ಸಕ್ಸಸ್ ಆಗಲ್ಲ.
ತೂಗು ಬೀಳೋದು.
ಹೌದು ಹೌದು.
ಅರ್ಥ ಆಯ್ತಾ? ಒಂದೇ ಒಂದು ಜಸ್ಟ್ ಆ ಒಂದು ಸ್ವಲ್ಪ ಎಲ್ಲ ಖರ್ಚು ಕಡಿಮೆ ಮಾತ್ರಲ್ಲಿ ಮಾಡ್ಕೊಂಬಿಡಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೊಂದು ಎರಡು ಮೂರು ತಿಂಗಳಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಸ್ವಲ್ಪ ಮಟ್ಟಿಗೆ.
ಮಾಡ್ಕೊಳ್ಳಿ.
ನಾನು ಅದೇನು ನಾನು ಕಣ್ಕಟ್ಟನೆ ಮಾಡೋದಿಲ್ಲ, ಯಾವ್ದೋ ಪೂಜೆ ಮಾಡಿ ಇನ್ನೊಂದು ಮಾಡಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಮಗದೊಂದು ಮಾಡಿ
ಇಲ್ಲ ಇಲ್ಲ ಬಿಡ್ರಿ.
ಹ್ಞೂ
ಅವೆಲ್ಲ ಏನಿಲ್ಲ. ನಿಮ್ಮ ಮನೆ ನೀವು ಸರಿಪಡಿಸ್ಕೊಳ್ಳಿ ಅಷ್ಟೇ.
ಭಾಳ ಆಗತ್ತೈತ್ರಿ.
ನಿಮ್ಮ ನಿಮ್ಮ ನೀವು ಸರಿ ಮಾಡಿಸ್ಕೊಳ್ಳಿ ಅಲ್ವಾ ಯಜಮಾನ್ರೆ?
ಹ್ಞೂ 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 ಈಗ
ನನಗಿಂತ ಹಿರೀಕರು ನೀವು. ಆ ನೀವು ನಕ್ಕರೆ ನನಗೂ ಸಂತೋಷ ಆಗತ್ತೆ.
ಹೌದೌದು.
ವಯಸ್ಸು ವಯಸ್ಸು ಅಷ್ಟು ತೊಗೊಂಡೇನ್ರಿ.
ಇರ್ಲಿ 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 ಇರ್ಲಿ, ಅಯ್ಯೋಯ್ಯೋ ಆ, ಇರ್ಲಿ, ತೊಂದ್ರೆ ಏನಿಲ್ಲ, ದೊಡ್ಡ ಮನಸ್ಸದು.
ಹ್ಞೂ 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 ಹ್ಞೂ
ಇದು ಟೋಟಲ್ ಇದೆಲ್ಲ ತೆಗೆದಾಕಿ, ಇದೆಲ್ಲ ಈ ಲೆವೆಲ್ ತೆಗೆದಾಕಿ ಫಸ್ಟ್ ನಾ ಇವತ್ತು ಸಾಯಂಕಾಲ ತೆಗೆದಾಕ್ಬೇಕು, ತೆಗ್ದಾಕು ಆನ್ ಸ್ಪಾಟ್ ಅಲ್ಲಿ ಮಾಡ.
ಅಲ್ಲಿ ಆನ್ the spot ಮಾಡ್ತಾರೆ.
ಸ್ವಲ್ಪ ಈ ಕಡೆ ಖರ್ಚಾಗ್ಬೋದು ನಿಮಗೆ, ಅದು ನಿಮ್ಮದು ನೀವು ಮಾಡ್ಕೊಳ್ತೀರ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
This is permanent, ಅರ್ಥ ಆಯ್ತಾ?
ಹೌದು. ಹ್ಞೂ ಹ್ಞೂ.
ಹ್ಞೂ
ನೀವು ಯಾವ್ದೋ ಒಂದು ಇದಕ್ಕೆ ಒಂದು ಐವತ್ತು ಸಾವಿರ ಖರ್ಚು ಮಾಡೋದು ಇನ್ನೊಂದು ಬೇಡ.
ಹ್ಞೂ
ಟೋಟಲಿ ಈ ರೂಮ್ ಇರ್ಕೊಡ್ದಿದ್ದು.
ಇದೆಲ್ಲ ಹ್ಞೂ ಓಕೆ.
ಎರಡು.
ಯಾವುದೇ ಕಾರಣಕ್ಕೂ ಗಂಡು ಮಗನ ತಲೆ ಮೇಲೆ ಕಲ್ಲಿಟ್ಟಂಗೆ ಹಿಂಗೆ ಒಂದು ಇನ್ನೂರೈವತ್ತು ಕೆ ಜಿ ಕಲ್ಲು, ಅರ್ಥ ಆಯ್ತಾ?
ಹ್ಞೂ
ನೀನು ಏನ್ ಮಾಡೋ ಸಕ್ಸಸ್ ಆಗಲ್ಲಪ್ಪ. ಒಂದು ಬಾಂಡ್ ಪೇಪರ್ ಕೊಡೋ ಸೈನ್ ಮಾಡ್ಕೊಡ್ತೀನಿ ಬೇಕಾದ್ರೆ, ಅರ್ಥ ಆಯ್ತಾ?
ತೆಗಿತು ಈ ನಿಂದ್ರ ಇರಂಗಿಲ್ಲ ಇದು.
ಇದು ಫಸ್ಟ್ ತೆಗೀರಿ, ಇದನ್ನ ತೆಗೆದು ಇಲ್ಲಿಂದ ಕ್ಲೀನ್ ಮಾಡ್ಕೊ ಇದನ್ನ.
ಹ್ಞೂ
ಇದೆಲ್ಲ ಇರ್ಲಿ, ಇದೇ ಇರುವ ಬಾಗಿಲು ಓಪನ್ ಆಗುತ್ತಲ್ಲ, ಇದೆಲ್ಲ ಹೊಡಿ.
ಹ್ಞೂ.
ನಾನು ಹೇಳ್ದಾಗ ಮಾಡು ಸುಮ್ಮನೆ. ನೋಡಿ, ಮೇನ್ ಬಾಗಿಲು ಇದು. ಈ ಬಾಗಿಲು ಏನ್ ಮಾಡುತ್ತೆ ಅಂದ್ರೆ, ಗಂಡು ಮಗನನ್ನ ನಾನು ಬದುಕೋದು ಯಾಕಿದು, ನಾನು ಬದುಕೋದೇ ಬೇಡ ಅನ್ಸ್ಬಿಡುತ್ತೆ.
ಹ್ಞೂ
ಎಷ್ಟೋ ಸಾರಿ ಸುಸೈಡ್ ಅಟೆಂಪ್ಟ್ ಮಾಡ್ಬೇಕು ಅನ್ಸುತ್ತೆ.
ಹ್ಞೂ
ಹೌದು
ಅಂದ್ರೆ
ಸಾಯ್ಬೇಕು ಅನಿಸ್ತದ.
ಸಾಯ್ಬ ಸಾಯ್ಬೇಕಂದ್ರೆ ನಾನೇ ಮಾಡ್ಕೊಂಡ್ಬಿಡ್ಬೇಕು, ಏನಾದ್ರು ಏನಾದ್ರು ಮಾಡ್ಕೋಬೇಕು ಅನ್ಸ್ಬಿಡುತ್ತೆ ಕಂಪಲ್ಸರಿಯಾಗಿ, ಅನ್ಸಿರ್ಲೇಬೇಕು.
ನಾನೇ ಮಾಡ್ಕೋಬೇಕು, ಏನಾರು ಮಾಡ್ಕೋಬೇಕು.
ಹೌದು, ಆಗಿದೆ ರೀ. ನನ್ನ ಮಗ ದೊಡ್ಡ ಸಣ್ಣ ಹೊಲಕ್ಕೆ ಹೋಗ್ಯಾನ.
ಹೊಲಕ್ಕೆ ಹೋಗ್ಯಾನ್ರಿ ಅವ್ನು.
ಈ ಕಡೆ ಹೇಳೋರ್ಗೆ ಆಗಿದ್ಯಾ?
ಹ್ಞೂ ಆಗಿದೆ. ಭಾಳ ಭಾಳ ಕಾಪಾಡಿ ಮಾಡಿ ಇದು ಮಾಡ್ಯಾವ್ರಿ ಅವು.
ತುಂಬ ಬಿಲ್ಡಿಂಗ್ ಭಾಳ ಹಾಳು ಮಾಡ್ಯಾನ್ರಿ.
ಸಾಧ್ಯವ್ರಿ ಏಕೈತಿ ಅವ್ರು.
ಅರ್ಥ ಆಯ್ತು ಹೇಳೋದು?
ಹ್ಞೂ
ಆದ್ರೆ ಇದೆಲ್ಲ ಮಾಡ್ಕೊಂಡ್ರೆ ಏನು ಆಗೋದಿಲ್ಲ, ತಲೆ ಕೆಡಿಸ್ಕೊಂಡು. ಇದನ್ನ ಫಸ್ಟ್ ಇಮ್ಮಿಡಿಯೇಟ್ ಲಾಕ್ ಮಾಡ್ಕೊಳ್ಳಿ.
ಹ್ಞೂ
ಇದನ್ನೇನು ಮಾಡಬೇಡಿ, ಇಮ್ಮಿಡಿಯೇಟ್ ಲಾಕ್ ಮಾಡ್ಕೊಂಡು ಇದನ್ನ ವಿಂಡೋ ಮಾಡ್ಕೊಳ್ಳಿ,
ಫಸ್ಟ್ ಫಸ್ಟ್ ಬಂದಾಗ.
ಹ್ಞೂ
ವಿಂಡೋ ಕಿಟಕಿ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ.
ಹ್ಞೂ
ಆದ್ರೆ ನಾವು ಓಡಾಡೋದಿಲ್ಲಿ ಅಂತ ಒಂದು ಕ್ವಶನ್ ಬಂದಾಗ ನಾನು ಹೇಳೋದು, ಅಂಗಡಿನ ಇಲ್ಲಿಗೆ ಇಟ್ಕೊಳ್ಳಿ, ಕಿಟಕಿಲಿ ಕೊಡಿ, ತೊಂದರೆ ಏನಿಲ್ಲ, ಒಳಗೆ ಓಡೋದು ಬೇಡ, ಕಿಟಕಿಲಿ ಕೊಡಿ ಈ ಕಡೆ, ಅಲ್ಲಿಂದ ಓಡಾಡಿ ನೀವು.
ಹ್ಞೂ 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 ಹ್ಞೂ
ದೊಡ್ಡ ಕಿಟಕಿ ಮಾಡ್ರಿ, ಅದ್ರಾಗ ಕೊಡ್ರಲ್ಲ.
ಇಲ್ಲಿ ಅಂಗಡಿ ಶಿಫ್ಟ್ ಮಾಡಿ, ಇಲ್ಲಿ ಹೇಳ್ತೀನಿ
ಹ್ಞೂ.
ಹ್ಞೂ ಹ್ಞೂ
ಇದು ಹಾಗೆ.
ಮಾಡಿ, ಅಲ್ಲಿ ಮಾಡಿ. ನಿಮ್ಮನ್ನ ಜೀವಂತವಾಗಿ ಸ್ವಲ್ಪ ಉಸಿರಾಡಿಸ್ತಾ ಇದೆ.
ಹ್ಞೂ
ಇಲ್ಲಾಂದ್ರೆ ನೀವು ಉಸಿರಾಡಕ್ ಚಾನ್ಸ್ ಇಲ್ಲ ಇಲ್ಲಿ.
ಹ್ಞೂ ಹೌದು.
ನೀವೆಲ್ಲ ನಿಮ್ಮ ಸಂಸಾರನೇ ಉಸಿರಾಡಕ್ ಚಾನ್ಸ್ ಇಲ್ಲ ಇಲ್ಲಿ ಯಾವುದೇ ಕಾರಣ.
ಹ್ಞೂ ಹ್ಞೂ ರೀ.
ಸೊ ಹಾಗಾಗಿ ಇಲ್ಲಿ ಓಡಾಡಿ ಓಡಾಡಿ ನಿಮಗೆ ಇದೆಲ್ಲ ಮಾಡ್ಕೊಂಡಾಗ ನಾನೇನಾಗತ್ತೆ ಅಂತಂದ್ರೆ, ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಉಸಿರಾಡ್ತೀರಿ ನೀವು, ಉಸಿರಾಡ್ತೀವಿ ನಾವು.
ಹ್ಞೂ
ಈಗ ನಾವು ಮೂಗು ಹಿಡ್ಕೊಂಡಾಗ ಉಸಿರಾಡ್ರಿ ಅಂದ್ರೆ ಮೂಗು ಓಪನ್ ಆಗತ್ತೆ.
ಆಗೋದಿಲ್ಲ. ಹೌದು.
ಓಪನ್ ಆದಾಗ ನಾವು ಉಸಿರಾಡ್ತಾ ಹೋಗ್ತೀವಿ.
ಹ್ಞೂ
ಉಸಿರಾಡಿದಾಗ ಏನಾಗುತ್ತೆ, ನಮಗೆ ರಿಲೀಫ್ ಆಗ್ಬಿಡುತ್ತೆ.
ಹ್ಞೂ
ಎಷ್ಟು ನೆಕ್ಸ್ಟ್ ಏನ್ ಮಾಡೋದಕ್ಕೂ ದಾರಿ ಸಿಗುತ್ತೆ ನಮಗೆ ಅಲ್ವಾ?
ದಾರ್ಸಿ.
ಈಗ ದಾರಿನೇ ಸಿಗ್ತಿಲ್ಲ ನಮ್ಗೆ, ಕಣ್ಮುಚ್ಚ ಕಣ್ಣು ಕಟ್ಬಿಟ್ಟಂಗಾಗಿದೆ ಅಷ್ಟೇ. ಎಸ್ ಅಲ್ವಾ?
ಕರೆಕ್ಟ್.
ಹ್ಞೂ
ಸೊ ಹಾಗಾಗಿ ಇಲ್ಲಿ ಓಡಾಡಿ
ನೀ ಹೇಳಿದ ಪ್ರತಿಯೊಂದು ಸತ್ಯ ಇದೆ. ನಮ್ಮ ಆಗೋ ನೋವು ಸತ್ಯ ಇದೆ.
ನಿಮ್ಮ ಅನುಭವ ಹೇಳ್ರಿ ಅಷ್ಟೇ,
ಹ್ಞೂ.
ಹೌದು ಹೌದು ಹೌದು.
ನೀ ಹೇಳೋದು ಸತ್ಯ ಇದೆ.
ನಿಮ್ಮ ಅನುಭವ ಹೇಳ್ರಿ.
ನೀವೆಲ್ಲ ಹೇಳೋದು ಕರೆ ಕರೆಕ್ಟ್ ಗುರುಗಳ. ಎಲ್ಲ ಆಗತೈತ್ರಿ, ಎಲ್ಲ ಅನುಭವ ಏನ
ಆಗದಲ್ಲ ತಡ್ರಿ ಒಂದ್ ನಿಮಿಷ ಕ್ಲಿಯರ್ ಆಗಿ ಹೇಳ್ಬಿಡ್ರಿ.
ಆಧ್ಯಾತ್ಮದ. ಹಾಂ, ನಾನು ಆಧ್ಯಾತ್ಮ ರೀ.
ಹಾ, ನೀವು ಆಧ್ಯಾತ್ಮಿಕ ಪುರುಷರು, ಸರಿ.
ಹ್ಞೂ.
ಆಧ್ಯಾತ್ಮಿಕ.
ಹ್ಮ್
ಇವ್ರ ಮನೆಗೆ ಬಂದ ಪರಿಸ್ಥಿತಿ ನೋಡಿ ಕ್ಯಾಸ್ ನಾನು ಭಾಳ ಕೆಟ್ಟ ಅನಿಸ್ತು.
ಹಾ
ಅದಕ್ಕೆ ನನ್ನ ಒಂದು ಪ್ರಯೋಗ ನಾ ಮಾಡೀನಿ ಇಲ್ಲಿ.
ಹ್ಮ್
ಅವಾಗಿಂದ ಇವ್ರಿಗೊಂದು ಸ್ವಲ್ಪ ಉಸಿರಾಡಕ್ಕೆ ಅವಕಾಶ ಆಗೈತಿ.
ಹ್ಮ್
ಸ್ವಲ್ಪ. ಹ್ಞೂ
ತಿಳಿತ್ರಿ?
ಹ್ಮ್.
ಹ್ಞೂ ರೀ.
ಮತ್ತು ಅಂಗಡ್ಯಾಗ ಬಾಕಿ ಸಹಿತ ಕೊಡಕ್ಕೆ ತಯಾರಿದ್ದಕ್ಕೆಲ್ಲ ನೀ ಏನೋ ವಿಚಾರ ಮಾಡ.
ಸಂತೆ.
ಅಲ್ಲ, ಈಗ ನಾನು ಬಂದು ಹೇಳಿದ್ದಕ್ಕೂ
ಹಾಂ.
ಹ್ಞೂ.
ಇಲ್ಲಿ ಏನ್ ಅನಿಸ್ತಾ ಇದೆ ನಿಮಗೆ?
ಇದು ಇದು ಕರೆಕ್ಟ್.
ಅನುಭವ ಏನು?
ಸತ್ಯ ಇದೆ. ನೀ ಹೇಳೋದು ನೀ ಹೇಳೋದು ಪ್ರತಿಯೊಂದು ಸತ್ಯ ಇದೆ.
ನಿಮ್ಮ ಅನುಭವ ಏನ್ ಅನಿಸ್ತಾ ಇದೆ?
ಸತ್ಯ ಐತಿ.
ನಿಮ್ಮ ಅನುಭವಕ್ಕೆ ಬಂದಿದೆಯಾ?
ಇದು ಇದು ಸತ್ಯದ.
ಹಾ, ನಮ್ಮ ತಮ್ಮ ತುಂಬಾ ಸಿಕ್ಕಾಪಟ್ಟೆ ಸಾಲ ಮಾಡಿದಾನೆ.
ಹ್ಮ್.
ಹ್ಮ್.
ಒಟ್ಟು ಅನುಭವಕ್ಕೆ ಬಂದಿದೆ.
ಹ್ಞೂ.
ಬಂದದ.
ಬಂದಿದೆ.
ಬದುಕಿರೋದೇ ಹೆಚ್ಚಿನ ಮಾತು ಬಿಡಿ ಅವೆಲ್ಲ.
ಹ್ಞೂ ಹ್ಞೂ.
ಹ್ಮ್, ಬಂದಿದೆ.
ಹ್ಮ್.
ಹೌದು ಹೌದು, ಬದುಕಿದ ಹೆಚ್ಚು.
ಅಂತವೆಲ್ಲ ಅನುಭವಗಳಾಗಿರ್ತವೆ ನಿಮಗೆಲ್ಲ,
ಹ್ಮ್.
ಹ್ಞೂ.
ಅಲ್ವಾ?
ಹೌದು ಹೌದು.
ಸೊ ಅದಾದ್ಮೇಲೆ ಸರಿ, ಓಕೆ, thank you.
ಅವಾಗಿಂದ ಇವ್ರು ನನಗೆ ಬಿಡ್ಲಿಲ್ರಿ.